ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಪರಮಪೂಜ್ಯ ಶ್ರೀಪಾದಂಗಳವರನ್ನು ಹಾಗೂ ಆಚಾರ್ಯರನ್ನು ಭಕ್ತಿಯಿಂದ ಈ ಸಂದರ್ಭದಲ್ಲಿ ವಂದಿಸಿ, ಶ್ರೀಪಾದಂಗಳವರ ಆದೇಶದಂತೆ ಧಾರ್ಮಿಕ ಪ್ರಶ್ನೋತ್ತರ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುತ್ತಾ ಇದ್ದೇವೆ. ಇತ್ತೀಚಿನ ದಿನಗಳಲ್ಲಿ ಜನರ ಮನಸ್ಸಿನಲ್ಲಿ ಯಾವ ವಿಷಯದ ಬಗ್ಗೆ ಸಂಶಯ ಅಧಿಕವಾಗಿದೆಯೋ ಅಂತಹ ವಿಷಯವನ್ನು ಆಯ್ದು ಅದಕ್ಕೆ ಉತ್ತರವನ್ನು ಕೊಡಬೇಕು ಅಂತ ಶ್ರೀಪಾದಂಗಳವರು ಆದೇಶ ಮಾಡಿದ್ದಾರೆ. ಹಾಗಾಗಿ ಇವತ್ತಿನಿಂದ ಈ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ಈ ಕಾರ್ಯಕ್ರಮದ ಸ್ವರೂಪ ಹೀಗಿರುತ್ತೆ. ವಿದ್ಯಾರ್ಥಿಗಳು ಧಾರ್ಮಿಕ ಪ್ರಶ್ನೆಯನ್ನು ಮಾಡುತ್ತಾರೆ, ಅದಕ್ಕೆ ಯಥಾಶಕ್ತಿ ಉತ್ತರವನ್ನು ಕೊಡುವಂತಹ ಪ್ರಯತ್ನವನ್ನು ನಾನು ಮಾಡುತ್ತೇನೆ. ಈ ಬಾರಿ ಮಂತ್ರಾಲಯ ಸಂಸ್ಕೃತ ವಿದ್ಯಾಪೀಠದಲ್ಲಿ ಅಧ್ಯಯನ ಮಾಡುತ್ತಿರುವಂತಹ ಸಿ ರಾಘವೇಂದ್ರಾಚಾರ್ಯ ಎನ್ನುವ ವಿದ್ಯಾರ್ಥಿ ನ್ಯಾಯ, ವ್ಯಾಕರಣ, ವೇದಾಂತಾದಿ ಗ್ರಂಥಗಳನ್ನು ಅಧ್ಯಯನ ಮಾಡಿ ಮುಂದಿನ ವರುಷ ಶ್ರೀಪಾದಂಗಳವರ ಬಳಿ ನ್ಯಾಯಸುಧಾ ಗ್ರಂಥವನ್ನು ಮಾಡಲಿದ್ದಾನೆ. ಅಂತಹ ಸಿ ರಾಘವೇಂದ್ರ ಎನ್ನುವಂತಹ ವಿದ್ಯಾರ್ಥಿ ಪ್ರಶ್ನೆಯನ್ನು ಮಾಡ್ತಾ ಹೋಗ್ತಾನೆ, ಅದಕ್ಕೆ ಉತ್ತರವನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡುತ್ತೇನೆ. ಇವಾಗ ಮೊದಲು ಪ್ರಶ್ನೆ.
ಆಚಾರ್ಯರೇ, ಮೊದಲಿಗೆ ತಮಗೆ ನಮಸ್ಕಾರಗಳು. ನನ್ನ ಪ್ರಶ್ನೆ ಏನೆಂದರೆ, ಲೋಕದಲ್ಲೆಲ್ಲರೂ ಗೋತ್ರ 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 ಅಂತ ಹೇಳ್ತಾ ಇರ್ತಾರೆ. ಕಶ್ಯಪ ಗೋತ್ರ, ಅತ್ರಿ ಗೋತ್ರ, ಗೌತಮ ಗೋತ್ರ, ಈ ರೀತಿಯಾಗಿ ಎಲ್ಲ ಗೋತ್ರಗಳ ಹೆಸರನ್ನು ಹೇಳ್ತಾ ಇರ್ತಾರೆ. ಗೋತ್ರ ಶಬ್ದದ ಅರ್ಥ ಏನು ಅಂತೇಳಿ ನನ್ನ ಪ್ರಶ್ನೆ ಆಚಾರ್ಯ, ಅದಕ್ಕೆ ತಾವು ಉತ್ತರಿಸಬೇಕು.
ಗೋತ್ರ ಶಬ್ದದ ಅರ್ಥ ಏನು ಅಂತ ಕೇಳಿದ್ದಾರೆ. ಅದಕ್ಕೆ ಗೋತ್ರ ಶಬ್ದಕ್ಕೆ ಸಂತತಿ ಅಂತ ಅರ್ಥ. ಉದಾಹರಣೆಗೆ ನಾವು ಅತ್ರಿಗೋತ್ರ ಅಂತ ನಾವು ಹೇಳುತ್ತೇವೆ. ಅತ್ರಿಗೋತ್ರ ಶಬ್ದಕ್ಕೆ ಅರ್ಥ ಏನು? ಅತ್ರಿಗಳ ಸಂತತಿ ಅಂದರೆ ನಮ್ಮ ಮೂಲ ಪುರುಷರು ಅತ್ರಿ ಮಹರ್ಷಿಗಳು ಅಂತ ಅರ್ಥ. ಇನ್ನು ಗೋತಮ ಗೋತ್ರ ಅಂತಂದರೆ ಗೋತಮರ ಸಂತತಿ. ಗೋತ್ರ ಶಬ್ದಕ್ಕೆ ಸಂತತಿ ಅಂತ ಅರ್ಥ, ವಂಶ ಅಂತ ಅರ್ಥ. ಹೀಗೆ ಅತ್ರಿಗೋತ್ರ, ಗೋತಮ ಗೋತ್ರ, ವಶಿಷ್ಠ ಗೋತ್ರ. ವಶಿಷ್ಠ ಗೋತ್ರ ಅಂದರೆ ವಶಿಷ್ಠರ ಸಂತತಿ ಅಂತ ಅರ್ಥ. ಒಟ್ಟಾರೆ ಗೋತ್ರ ಶಬ್ದಕ್ಕೆ ಸಂತತಿ ಅಂತ ಅರ್ಥ. ಒಟ್ಟಾರೆ ಆ ಆ ಋಷಿಗಳ ಸಂತತಿ ಅಂತ. ಅದನ್ನು ಹೇಳಬೇಕಾದರೆ ಕಶ್ಯಪಾದೀನಾಂ ಋಷೀಣಾಂ ಯತು ಅಪತ್ಯಂ ತತ್ ಗೋತ್ರಂ ಅಂತ ಗೋತ್ರ ಶಬ್ದದ ನಿರ್ವಚನ. ಅಂದರೆ ಆ ಕಶ್ಯಪಾದಿ ಋಷಿಗಳೇನಿದಾರೋ ಅವರ ಅಪತ್ಯ, ಅವರ ಅಪತ್ಯ ಅಂದರೆ ಅವರ ಸಂತತಿ ಅಂತ ಅರ್ಥ. ಅದನ್ನೇ ಗೋತ್ರ ಅಂತ ಕರೆಯುತ್ತಾರೆ. ಇದು ಗೋತ್ರ ಶಬ್ದದ ಅರ್ಥ.
ನನ್ನದು ಮತ್ತೊಂದು ಪ್ರಶ್ನೆ ಇದೆ ಆಚಾರ್ಯ. ಗೋತ್ರದ ಜೊತೆಗೆ ಲೋಕದಲ್ಲಿ ಎಲ್ಲರೂ ಪ್ರವರ ಪ್ರವರ ಅಂತ ಹೇಳ್ತಾ ಇರ್ತಾರೆ. ಪ್ರವರ ಶಬ್ದದ ಅರ್ಥ ಏನು ಅಂತ ನನಗೆ ಸಂಶಯ ಇದೆ ಆಚಾರ್ಯ, ಅದ್ರ ಬಗ್ಗೆ ತಾವು ತಿಳಿಸಿಕೊಡಬೇಕು.
ಇನ್ನು ಪ್ರವರ ಅಂತ ಗೋತ್ರ ಶಬ್ದಕ್ಕೆ ವಂಶ ಅಂತ ಅರ್ಥ. ಇನ್ನು ಪ್ರವರ ಶಬ್ದದ ಬಗ್ಗೆ ಪ್ರಶ್ನೆ ಬಂದಿದೆ. ಅದಕ್ಕೆ ನಿರ್ವಚನ ಹೀಗಿದೆ, ಅದರ ವಿವರಣೆ ಹೀಗಿದೆ. ಗೋತ್ರ ಪ್ರವರ್ತಕಾನಾಂ ಕಶ್ಯಪಾದೀನಾಂ ವಂಶಪ್ರವರ್ತಕಾನಾಂ ಭೃಗ್ವಾದೀನಾಂಚ ಋಷೀಣಾಂ ವ್ಯಾವರ್ತಕಾ ಋಷಿವಿಶೇಷಾ ಪ್ರವರಾಹ ಅಂತ ಪ್ರವರ ಶಬ್ದದ ಅರ್ಥ. ಅಂದರೆ ಉದಾಹರಣೆಗೆ ಈವಾಗ ಅತ್ರಿಗೋತ್ರ ಅಂತ ಹೇಳುತ್ತೆ. ಅತ್ರಿಗೋತ್ರ ಅಂತ ಹೇಳಿದಾಗ ಅಲ್ಲಿ ಅದರಲ್ಲಿ ಬರುವಂತಹ ಋಷಿಗಳು ಯಾರು ಅಂತಂದರೆ ಆತ್ರೇಯ, ಅರ್ಚನಾಸನ, ಶಾವಾಶ್ವ ಅಂತ ಏನು ಹೇಳುತ್ತೇವೆ ಋಷಿಗಳು, ಮೂರು ಜನ ಋಷಿಗಳು, ಈ ವ್ಯಾವರ್ತಕರಾದ ಋಷಿಗಳು. ಅಂದರೆ ಅತ್ರಿಗಣ, ಅತ್ರಿ ಮಹರ್ಷಿಗಳ ಗಣ ಅನೇಕ ಇದೆ. ಆ ಅನೇಕ ಗಣಗಳಿಗೆ ವ್ಯಾವರ್ತಕರಾದಂತಹ ಋಷಿಗಳೇನಿದಾರೋ, ವ್ಯಾವರ್ತಕರಾದಂತಹ ಋಷಿ ವಿಶೇಷರು, ಆ ಋಷಿ ವಿಶೇಷರನ್ನೇ ನಾವು ಪ್ರವರ ಪ್ರವರ ಅಂತ ಕರೆಯುತ್ತೇವೆ ಅಂತ ಇದು ಪ್ರವರ ಶಬ್ದದ ಒಟ್ಟಾರೆ ಅರ್ಥ.
ಗೋತ್ರ ಶಬ್ದದ ಅರ್ಥ ಹಾಗೂ ಪ್ರವರ ಶಬ್ದದ ಅರ್ಥವನ್ನು ನನಗೆ ಚೆನ್ನಾಗಿ ತಿಳಿಸಿಕೊಟ್ಟಿದ್ದೀರ ಆಚಾರ್ಯ, ತುಂಬ ಧನ್ಯವಾದಗಳು. ಆದರೆ ಲೋಕದಲ್ಲಿ ವಿವಾಹ ಮಾಡಿಕೊಳ್ಳಬೇಕಾದರೆ ವಧುವರರ ಗೋತ್ರ ಬೇರೆ ಆಗಿರಬೇಕು ಅಂತ ಹೇಳ್ತಾರೆ. ಆದರೆ ವಿವಾಹ ಮಾಡಿಕೊಳ್ಳಬೇಕಾದರೆ ವಧುವರರ ಗೋತ್ರ ಒಂದೇ ಆದರೆ ಆವಾಗ ಪ್ರವರ ಬೇರೆ ಆದರೆ ಆವಾಗ ವಧುವರರು ವಿವಾಹ ಮಾಡಿಕೊಳ್ಳಬೇಕೋ ಮಾಡಿಕೊಳ್ಳಬಾರದೋ ಅನ್ನೋದು ನನ್ನ ಪ್ರಶ್ನೆ ಆಚಾರ್ಯ.
ಇದು ಅನೇಕ ಜನರ ಮನಸ್ಸಿನಲ್ಲಿ ಇದರ ಬಗ್ಗೆ ಸಂದೇಹ ಇದೆ. ಪ್ರಶ್ನೆಯನ್ನು ಅನುವಾದಿಸಿ ಉತ್ತರವನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡುತ್ತೇನೆ. ಈವಾಗ ವಧೂವರರಿಗೆ ವಿವಾಹವನ್ನು ಮಾಡುತ್ತಾ ಇರುತ್ತಾರೆ. ಆ ಸಂದರ್ಭದಲ್ಲಿ ಒಂದೇ ಗೋತ್ರವಾದರೆ ಆವಾಗ ಸರ್ವಥಾ ಮಾಡೋದಿಲ್ಲ. ವಧುವಿನ ಗೋತ್ರ ಅತ್ರಿಗೋತ್ರ, ವರನ ಗೋತ್ರ ಅತ್ರಿಗೋತ್ರ, ಆ ಸಂದರ್ಭದಲ್ಲಿ ಅವಕಾಶವೇ ಇಲ್ಲ. ಸಮಾನ ಗೋತ್ರವಾಯಿತು ಅಂತಾದರೆ ಆವಾಗ ಸಮಾನ ಗೋತ್ರತ್ವ ಪ್ರತಿಬಂಧಕಂ ಅಂತಿದೆ. ಆದ್ದರಿಂದ ಆವಾಗ ಸರ್ವಥಾ ವಿವಾಹವನ್ನು ಮಾಡೋದಿಲ್ಲ. ಆದರೆ ಬಂದಿದ್ದು ಪ್ರಶ್ನೆ ಏನು ಅಂತಂದರೆ, ಪ್ರವರ ಒಂದೇ ಆದರೆ, ಉದಾಹರಣೆಗೆ ಅತ್ರಿಗೋತ್ರ ಇರುತ್ತೆ, ಆ ಅತ್ರಿಗೋತ್ರದಲ್ಲಿ ಬಂದಂತಹ ಋಷಿ ಮತ್ತೊಂದು ಗೋತ್ರದಲ್ಲಿ ಆ ಋಷಿ ಬಂದ ಅಂತಾದರೆ ಆವಾಗ ಪ್ರವರೈಕ್ಯ ಬಂತು. ಪ್ರವರೈಕ್ಯ ಬಂತಾದ್ದರಿಂದಾಗಿ ಅಂತಹ ಸಂದರ್ಭದಲ್ಲಿ ವಿವಾಹ ಮಾಡಬೇಕೋ ಬೇಡವೋ ಅಂತ ಒಂದು ಪ್ರಶ್ನೆ ಇದೆ. ಅದಕ್ಕೆ ಆ ಧರ್ಮಶಾಸ್ತ್ರದಲ್ಲಿ ಹೀಗೆ ನಿರೂಪಣೆ ಮಾಡುತ್ತಾರೆ.
ನೋಡಿ, ಭೃಗು ಮತ್ತು ಅಂಗೀರಸ ಅಂತ ಇಬ್ಬರು ಋಷಿಗಳು. ಅದನ್ನು ಭಾರ್ಗವ ಗೋತ್ರ ಅಂತ ಕರೆಯಬಹುದು, ಆಂಗಿರಸ ಗೋತ್ರ ಅಂತ ಕರೆಯಬಹುದು. ಈ ಭಾರ್ಗವ ಗೋತ್ರ ಮತ್ತು ಆಂಗಿರಸ ಗೋತ್ರ ಈ ಎರಡೂ ಗೋತ್ರಗಳನ್ನು ಹೊರತುಪಡಿಸಿ ಉಳಿದಂತಹ ಗೋತ್ರ ಉಂಟಲ್ವೇ? ಉದಾಹರಣೆಗೆ ಕಶ್ಯಪ ಗೋತ್ರ ಇದೆ, ಅತ್ರಿ ಗೋತ್ರ ಇದೆ, ಗೌತಮ ಗೋತ್ರ ಇದೆ. ಇಂತಹ ಗೋತ್ರಗಳಲ್ಲಿ ಪ್ರವರೈಕ್ಯ ಬಂತು, ಏಕಪ್ರವರೈಕ್ಯ ಬಂತು ಅಂತಂದರೆ ಆವಾಗ ವಿವಾಹ ಮಾಡಿಕೂಡುದು ಅಂತ ಒಂದು ಉದಾಹರಣೆ ಕೊಡುತ್ತೆ. ಇವಾಗ ಅತ್ರಿ ಗೋತ್ರ ಇದೆ ಅಥವಾ ಕಶ್ಯಪ ಗೋತ್ರವನ್ನೇ ಇಟ್ಟುಕೊಳ್ಳೋಣ. ಕಶ್ಯಪ ಗೋತ್ರದಲ್ಲಿ ಪ್ರವರ ಯಾವುದು? ಕಾಶ್ಯಪ, ಅವತ್ಸಾರ, ಅಸಿತ ಅಂತ ಮೂರು ಜನ ಋಷಿಗಳು. ಕಾಶ್ಯಪ, ಅವತ್ಸಾರ, ಅಸಿತ ಅಂತ. ಇನ್ನು ನಿಧ್ರುವ ಅಂತ ಮತ್ತೊಂದು ಗೋತ್ರ ಇದೆ. ಯದ್ಯಪಿ ಗೋತ್ರ ಬೇರೆ ಬೇರೆ, ಕಶ್ಯಪ ಗೋತ್ರ ಬೇರೆ, ನಿಧ್ರುವ ಗೋತ್ರ ಬೇರೆ, ಆದರೆ ಗೋತ್ರ ಬೇರೆ ಆಯಿತು. ಈ ಸಂದರ್ಭದಲ್ಲಿ ವಿವಾಹ ಮಾಡಬೇಕೋ ಬೇಡವೋ ಅಂತ ಒಂದು ಪ್ರಶ್ನೆ ಬರುತ್ತೆ. ಅದಕ್ಕೆ ಹೇಳುತ್ತಾರೆ, ಕಶ್ಯಪ ಗೋತ್ರದಲ್ಲಿ ಬಂದಂತಹ ಋಷಿಗಳು ಯಾರು? ಕಾಶ್ಯಪ, ಅವತ್ಸಾರ, ಅಸಿತ ಅಂತ ಮೂರು ಜನ ಋಷಿಗಳು. ನಿಧ್ರುವ ಗೋತ್ರದಲ್ಲಿ ಬಂದಂತಹ ಋಷಿಗಳು ಯಾರು? ಕಾಶ್ಯಪ, ಅವತ್ಸಾರ, ನೈಧ್ರುವ ಅಂತ. ಹಾಗಾದರೆ ಕಶ್ಯಪ ಗೋತ್ರದಲ್ಲಿ ಕಾಶ್ಯಪ ಅಂತ ಒಬ್ಬ ಋಷಿ, ನಿಧ್ರುವ ಎನ್ನುವಂತಹ ಗೋತ್ರ ಯದ್ಯಪಿ ಗೋತ್ರ ಬದಲಾದರೂ ಕೂಡ ಕಾಶ್ಯಪ ಎಂಬುದಾಗಿ ಅದೇ ಋಷಿಗಳು ಬರುತ್ತಾರೆ. ಆದ್ದರಿಂದ ಅಲ್ಲಿಗೆ ಪ್ರವರೈಕ್ಯ ಬಂದು ಹೋಯಿತು, ಋಷ್ಯೈಕ್ಯ ಬಂದು ಹೋಯಿತು, ಪ್ರವರೈಕ್ಯ ಬಂದು ಹೋಯಿತು. ಆದ್ದರಿಂದ ಭಾರ್ಗವ ಆಂಗಿರಸ ಗೋತ್ರಾತಿರಿಕ್ತವಾದ ಗೋತ್ರ ಇದು, ಪ್ರವರೈಕ್ಯ ಬಂತು, ಒಂದೇ ಪ್ರವರವಾಗಿತ್ತಾದ್ದರಿಂದ ಸರ್ವಥಾ ವಿವಾಹ ಮಾಡಿಕೂಡುದು ಅಂತ ಒಂದು. ಇನ್ನು ಅದೇ ಒಂದು ವೇಳೆ ಭೃಗು ಋಷಿಗಳಿಗೆ ಸಂಬಂಧಪಟ್ಟಂತಹ ಗೋತ್ರ, ಅರ್ಥಾತ್ ಭಾರ್ಗವ ಗೋತ್ರ, ಇನ್ನು ಆಂಗಿರಸ ಗೋತ್ರ, ಆ ಎರಡು ಗೋತ್ರಗಳಲ್ಲಿ ಯದ್ಯಪಿ ಗೋತ್ರ ಬದಲಾದರೂ ಭಾರ್ಗವ ಗೋತ್ರ ಏನಿದೆಯೋ ಅದರಲ್ಲಿ ಬಂದಂತಹ ಋಷಿಗಳು, ಇಬ್ಬರು ಋಷಿಗಳು ಮತ್ತೊಂದು ಗೋತ್ರದಲ್ಲಿ ಬಂದರು ಅಂತಾದರೆ ಆವಾಗ ಸರ್ವಥ ವಿವಾಹ ಮಾಡಿಕೂಡುದು ಅಂತ ಇದು ಎರಡನೆಯದು. ಒಂದೇ ಋಷಿ ಬಂತು ಅಂದರೆ ಭಾರ್ಗವ ಗೋತ್ರದಲ್ಲಿ ಬಂದಂತಹ ಒಬ್ಬ ಋಷಿ ಮತ್ತೊಂದು ಗೋತ್ರದಲ್ಲಿ ಬಂದ ಅಂತಾದರೆ ಏಕಪ್ರವರೈಕ್ಯ ಬಂತಾದ್ದರಿಂದ ಅಲ್ಲಿ ಏಕಪ್ರವರೈಕ್ಯ ಬಂದರೂ ಕೂಡ ವಿವಾಹವನ್ನು ಮಾಡಬಹುದು. ಆದರೆ ದ್ವಿಪ್ರವರೈಕ್ಯ ಬಂತು ಅಂತಂದರೆ ಇಬ್ಬರು ಋಷಿಗಳು ಒಂದೇ ಆದರು ಅಂತಾದರೆ ಆ ಸಂದರ್ಭದಲ್ಲಿ ವಿವಾಹ ಮಾಡಿಕೂಡುದು ಅಂತ ಇದು ಸಿದ್ಧಾಂತ. ಇನ್ನು ಈ ಭೃಗು ಅಂಗಿರಸ್ ಇವರನ್ನು ಹೊರತುಪಡಿಸಿ ಮತ್ತೊಂದು ಗೋತ್ರ ಇದೆ, ಅದು ಪಂಚಪ್ರವರಾನ್ವಿತವಾದಂತಹ ಗೋತ್ರ. ಯಾವುದು? ಶ್ರೀವತ್ಸ ಗೋತ್ರ, ಜಮದಗ್ನಿ ಗೋತ್ರ ಮೊದಲಾದಂತಹ ಗೋತ್ರ ಇರುತ್ತೆ. ಇಲ್ಲಿ ಏಕಪ್ರವರೈಕ್ಯ ಬಂದರೂ ವಿವಾಹ ಮಾಡಬಹುದು, ದ್ವಿಪ್ರವರೈಕ್ಯ ಬಂದರೂ ವಿವಾಹ ಮಾಡಬಹುದು. ಅರ್ಥಾತ್ ಐದು ಪ್ರವರಗಳಿಂದ ಕೂಡಿದಂತಹ ಎರಡು ಗೋತ್ರಗಳ ಮಧ್ಯದಲ್ಲಿ ಅಲ್ಲಿ ಬಂದಂತಹ ಒಬ್ಬ ಋಷಿ ಇಲ್ಲಿ ಬಂದ ಅಂತಾದರೆ ಆವಾಗ ವಿವಾಹ ಮಾಡಲಿಕ್ಕೆ ಅಡ್ಡಿ ಇಲ್ಲ. ಇನ್ನು ಅಲ್ಲಿ ಬಂದಂತಹ ಇಬ್ಬರು ಋಷಿಗಳು ಈ ಐದು ಪ್ರವರಗಳಿಂದ ಕೂಡಿದಂತಹ ಈ ಗೋತ್ರದಲ್ಲಿ ಬಂದರೆ ವಿವಾಹ ಮಾಡಲಿಕ್ಕೆ ಅಡ್ಡಿ ಇಲ್ಲ. ಆದರೆ ಐದು ಪ್ರವರಗಳಿಂದ ಕೂಡಿದಂತಹ ಗೋತ್ರದಲ್ಲಿ ಮೂರು ಜನ ಋಷಿಗಳು ಏನಿರುತ್ತಾರೋ ಆ ಮೂರು ಜನ ಋಷಿಗಳು ಮತ್ತೊಂದು ಐದು ಪ್ರವರಗಳಿಂದ ಕೂಡಿದಂತಹ ಗೋತ್ರದಲ್ಲಿ ಅದೇ ಋಷಿಗಳು ಇಲ್ಲಿ ಬಂದರು ಅಂತಾದರೆ ಆವಾಗ ತ್ರಿಪ್ರವರೈಕ್ಯ ಬಂತಾದ್ದರಿಂದ ಆವಾಗ ವಿವಾಹ ಮಾಡಿಕೂಡುದು. ಹೀಗೆ ಭೃಗು, ಅಂಗಿರಸ್ ಇವರನ್ನು ಹೊರತುಪಡಿಸಿ ಅತ್ರಿ ಮೊದಲಾದಂತಹ ಋಷಿಗಳೇನಿದಾರೋ ಇವರ ಗೋತ್ರ ಯದ್ಯಪಿ ಬದಲಾದರೂ ಏಕಪ್ರವರೈಕ್ಯ ಬಂತು ಅಂತಾದರೆ ಆವಾಗ ವಿವಾಹ ಮಾಡಲಿಕ್ಕೆ ಬರೋದಿಲ್ಲ. ಇನ್ನು ಭೃಗು ಋಷಿಗಳು ಮತ್ತು ಅಂಗಿರಸ್ ಈ ಋಷಿಗಳಿಗೆ ಸಂಬಂಧಪಟ್ಟಂತಹ ಗೋತ್ರಗಳೇನಿವೆಯೋ ಇವುಗಳು ಬದಲಾಗಿ ಏಕಪ್ರವರೈಕ್ಯ ಬಂದರೂ ವಿವಾಹವನ್ನು ಮಾಡಬಹುದು, ಆದರೆ ದ್ವಿಪ್ರವರೈಕ್ಯ ಬಂದಾಗ ಮಾತ್ರ ವಿವಾಹವನ್ನು ಮಾಡಲಿಕ್ಕೆ ಬರೋದಿಲ್ಲ. ಇನ್ನು ಪಂಚಪ್ರವರಗಳಿಂದ ಕೂಡಿದಂತಹ ಯಾವ ಗೋತ್ರಗಳಿವೆಯೋ ಅಂತಹ ಗೋತ್ರಗಳಿಗೆ ತ್ರಿಪ್ರವರೈಕ್ಯ ಬಂದಾಗ ಮಾತ್ರ ವಿವಾಹವನ್ನು ಮಾಡಿಕೂಡುದು ಅಂತ ಇದು ಧರ್ಮಶಾಸ್ತ್ರದಲ್ಲಿ ಹೇಳಲ್ಪಟ್ಟಂತಹ ವಿಷಯವಾಗಿದೆ ಅಂತ ಹೇಳುತ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ. ಶ್ರೀಕೃಷ್ಣ ಅರ್ಪಣಮಸ್ತು.